ಮೂರು ಉಪಚುನಾವಣೆ ಇದು ಯಾವುದೇ ಕಾರಣಕ್ಕೂ ಮುಂದಿನ ವಿಧಾನಸಭೆ ಚುನಾವಣೆ ದಿಕ್ಸೂಚಿ ಅಲ್ಲ. ಕಾಂಗ್ರೆಸ್ನವ್ರು ಏನಾದರೂ ನಾವು ಮೂರು ಕ್ಷೇತ್ರ ಉಪಚುನಾವಣೆ ಗೆದ್ಬಿಡ್ತೀವಿ ಅಂತಂದರೆ ಅವರೆಲ್ಲ ತೇಲಳ್ಳಿ, ಸಂತೋಷ ಪಡೋ ಸವಳ್ಳಿ. ನಾವು ಜನಾದೇಶನ ಒಪ್ಕೊಂಡಿದ್ದೀವಿ. ಸ್ಪಷ್ಟವಾಗಿ ಅಧಿಕಾರ ಬಲ, ಹಣಬಲ, ತೋಳ್ಬಲ ಎಲ್ಲವನ್ನೂ ಬಳಸ್ಕೊಂಡು ಅವರು ಆಮೇಲೆ ಒಂದೊಂದು ಕ್ಷೇತ್ರಕ್ಕೆ 10 ಜನ ಸಚಿವ್ರನ್ನ, 30 ಜನ ಹಾಲಿ ಶಾಸಕರನ್ನ, ಮಾಜಿಗಳು ಬಿಟ್ಟು ಮುಖಂಡರು ಬಿಟ್ಟು CM DCM ಅವರು ತಾಕೀತು ಮಾಡಿದರು, ನೀವು ಇಷ್ಟಿಷ್ಟು ಹಣ ಖರ್ಚು ಮಾಡಲೇಬೇಕು, ಈ ರಾಜ್ಯದ ಅಭಿವೃದ್ಧಿ ನೋಡಲಿಲ್ಲ. ಅವರಿಗೆ ಕಡ್ಡಾಯವಾಗಿ 10 ಜನ ಸಚಿವರುಗಳು, 30 ಜನ ಶಾಸಕರುಗಳು, ಉಳಿದಂತೆ ಮಾಜಿಗಳು, ಮುಖಂಡರುಗಳು ಎಲ್ಲ ಡೆಫಿಟ್ ಮಾಡಿದರು, ಹಣ ಬಲ ತೆಗೆದುಕೊಂಡು ಚೆಲ್ಲಿ ಗೆದ್ದರು. ಇದ್ರ ಜೊತೆಗೆ ಗೃಹಲಕ್ಷ್ಮಿ, ಇವರು ಚುನಾವಣೆ ಬಂದ ಮಾತ್ರ ನೆನಪಾಗುತ್ತೆ. ಲೋಕಸಭೆ ಚುನಾವಣೆ 2 ದಿವಸ 3 ದಿವಸ ಮುಂಚೆ ಹಾಕಿದ್ರು, 2 ತಿಂಗಳದು. ಮೊನ್ನೆ ವಿಧಾನಸಭೆ ಚುನಾವಣೆಗೆ ಅದೇ ರೀತಿ ಮಾಡಿದರು ಗೃಹಲಕ್ಷ್ಮಿ ಹಣ. ಹಾಗಾಗಿ ನಾವು ಸೋತಿರ್ಬೋದು, ಸೋತರು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲ ಕುಗ್ಗಿಲ್ಲ. ಆ ಪುಣ್ಯಾತ್ಮ ವಾಜಪೇಯಿ ಕಾಲದಿಂದ ನಮ್ಗೆ ಇದೇನು ಹೊಸ್ತೇನಲ್ಲ. 6ನೇ ತಾರೀಕು ನಾಳೆ ಮಂಗಳವಾರ 26ನೇ ತಾರೀಕು
ಯಾವ ಸರ್? 26.
ಸುರದಾ ವೀರೇಂದ್ರ ಪಾಟೀಲ್ ಕಲ್ಯಾಣ ಮಂದಿರದಲ್ಲಿ ಹುಟ್ಟುಹಬ್ಬ ಇದೆ. ಸಹಸ್ರಾರು ಜನ ಸೇರ್ತಾರೆ ಅಂದು ದಾವಣಗೆರೆ ಸುಧಾ ವೀರೇಂದ್ರ ಪಾಟೀಲ್, ಸುಧಾ ವೀರೇಂದ್ರ ಪಾಟೀಲ್ ಕಲ್ಯಾಣ ಮಂದಿರ.
ದಾವಣಗೆರೆ ಸುಧಾ ವೀರೇಂದ್ರ ಪಟೇಲ್, ಸುಧಾ ವೀರೇಂದ್ರ ಪಟೇಲ್.
ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ.
ರವೀಂದ್ರನಾಥ್ ಹುಟ್ಟುಹಬ್ಬ ಸರ್?
ಹೌದು ಸರ್.
BSY 28ಕ್ಕೆ
26.
26 ಮಂಗಳವಾರ.
BSY ಬರ್ತಾರ ಸರ್? ಮತ್ತೆ ಯಾರು?
BSY ಅಷ್ಟೇ. ಇನ್ನುಳಿದಂತೆ ಎಲ್ಲ ಮುಖಂಡರು ವಿಶೇಷವಾಗಿ
ಏನು ಏನು ಸ್ವೀಟ್ ಕಸಿ ಹಾಕ್ಸಿದ್ರಿ ಸರ್?
ಯಡಿಯೂರಪ್ಪನವ್ರು ಕರಿಬೇಕಂತ ಎಲ್ಲರೂ ತೀರ್ಮಾನ ಮಾಡಿ ಅವ್ರನ್ನ ಆಹ್ವಾನ ಮಾಡಿದ್ದಾರೆ. ಯಡಿಯೂರಪ್ಪನವ್ರು ಆಗಮಿಸಿದ್ದಾರೆ. ಪಕ್ಷಾತೀತ ರವೀಂದ್ರನಾಥ್ರವರು ಈ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದ ಭೀಷ್ಮ, ರೈತ ಹೋರಾಟಗಾರರು. ಹಾಗಾಗಿ ಪಕ್ಷಾತೀತವಾಗಿ ರೈತ ಬಂಧುಗಳು, ಸಂಘಟನೆ ಪ್ರಮುಖರುಗಳು ಮತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರು ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕ ಬಂಧುಗಳು ಆಗಮಿಸಬೇಕಾಗಿ ವಿನಂತಿಯನ್ನು ಮಾಡ್ತೀವಿ. ಧನ್ಯವಾದಗಳು. ಸ್ನೇಹಿತರೆ, ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಸ್ವಾಗತಿಸುತ್ತಾ ಮಹಾರಾಷ್ಟ್ರ ಭಾರತೀಯ ಜನತಾ ಮತ್ತು ಇದೇನು ಮಹಾರಾಷ್ಟ್ರ ಅಘಾಡಿ ಅಂತಾರದ.
ಅಲ್ಲ, ಮಹಾಯುತಿ ಅಗಾಡಿ ಅವ್ರದ್ದು.
ಮಹಾಯುತಿ.
ಮಹಾಯುತಿ, ಮಹಾಯುತಿ.
ಮಹಾಯುತಿ ನೇತೃತ್ವ ಅಂದ್ರೆ NDA ಒಕ್ಕೂಟ.
NDA ಒಕ್ಕೂಟ
34.
234 ಸ್ಥಾನಗಳು.
ಮಾಹಿತಿ.
ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯ 133 ಸ್ಥಾನಗಳನ್ನು ಆಯ್ಕೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಪ್ರಜ್ಞಾವಂತ ಮತದಾರರು INDA ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದಾರೆ. ವಿಶೇಷವಾಗಿ ಮಹಾರಾಷ್ಟ್ರದ ಪ್ರಜ್ಞಾವಂತ ಮತದಾರರಿಗೆ ಭಾರತೀಯ ಜನತಾ ಪಾರ್ಟಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಜಾರ್ಖಂಡ್ನಲ್ಲಿ ಅವ್ರದ್ದೇ ಪಾರ್ಟಿ ಏನು ಅವ್ರದ್ದು ಒಕ್ಕೂಟ ಇತ್ತು, ಅಧಿಕಾರಕ್ಕೆ ಬಂದಿದೆ, ಇದರಲ್ಲಿ ಏನು ಆಶ್ಚರ್ಯ ಇಲ್ಲ.
JMM.
ಆದರೆ ಕಾಂಗ್ರೆಸ್ ಎಲ್ಲ ಕಡೆ ಹೀನಾಯ ಸೋತಿದೆ. ಕಾಂಗ್ರೆಸ್ ಹೀನಾಯವ ಸೋತಿದೆ. ಮತ್ತು ನಡೆದಂಥ ಎಲ್ಲ ಉಪಚುನಾವಣೆಗಳಲ್ಲಿ ಬೇರೆ ಬೇರೆ ಉತ್ತರ ಪ್ರದೇಶ, ರಾಜಸ್ಥಾನ್, ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಅತಿ ಹೆಚ್ಚು ಸ್ಥಾನದ ಭಾರತೀಯ ಜನತಾ ಪಾರ್ಟಿ ಆಯ್ಕೆಯಾಗಿದೆ.
ರಾಜಸ್ಥಾನ,
ಕರ್ನಾಟಕದಲ್ಲಿ 3 ಉಪಚುನಾವಣೆ ಫಲಿತಾಂಶ ಇದು ಮುಂದಿನ ವಿಧಾನಸಭೆ ಚುನಾವಣೆ ದಿಕ್ಸೂಚಿ ಅಲ್ಲ. ಅವ್ರು ಓಟ್ ಹಾಕಿಲ್ಲ ಅಂತ ನಾವೇನು ಬೈಯಲ್ಲ. ಅವ್ರಿಗೆಲ್ಲ ಒಂದು ಕಡೆ ಈ ಕಾಂಗ್ರೆಸ್ಸಿನ ಬಗ್ಗೆ ವ್ಯಾಮೋಹ. ಕಾಂಗ್ರೆಸ್ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ ವಿನಃ ಅವ್ರಿಗೆ ಪ್ರಚೋದನೆ ಮಾಡಿ ಅವ್ರನ್ನ ಕೋಮುವಾದಿಗಳು ಮಾಡ್ತಾರೆ. ಆದರೆ ಅವರಿಗೆ ಶಿಕ್ಷಣ ಮೂಲಭೂತ ಸ್ವಲ್ಪ ಇವ್ರೇನು ಮಕ್ಳಿಗೆ ಶಿಕ್ಷಣ ಕೊಡ್ರಿ ಮತ್ತೊಂದು ಮಾಡಿ ಹೇಳಲ್ಲ, ಕೇವಲ ಮತ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ. ನಮಗೆ ಅವ್ರ ಮತಗಳು ಕೊಡಲಿಲ್ಲ. ಇನ್ನು ಅಧಿಕಾರ ಬಲ, ಅದು ಅಧಿಕಾರ ಬಲ, ತೋಳು ಬಲ, ಹಣಬಲ, ಈ ಮೂರು
ಯಂತ್ರ ದುರುಪಯೋಗ.
ಒಟ್ಟದು ಸರ್ಕಾರಿ ಆ ಕಾಲದಿಂದಲೂ ಸೋತ ಅಭ್ಯಾಸ ಎದ್ದು ಗೆಲುವಿನ
ಹಾಂ, ಸ್ಟಾರ್ಟ್ ಆಯ್ತು.
ಸೋಲೇ ಗೆಲುವಿನ ಮೆಟ್ಟಲು, ಸೋಲು ಗೆಲುವಿನ ಮೆಟ್ಟಲು, ಇದು ಸಹಜ. ಈಗ 2017ರಲ್ಲಿ 18ರಲ್ಲಿ 17 ಜನ ಕಾಂಗ್ರೆಸ್ಸಿನ JDSನ ಶಾಸಕರು ರಾಜೀನಾಮೆ ಕೊಟ್ಟು ಬಂದರು. 17ರಲ್ಲಿ 15 ಗೆದ್ದಿದ್ವಿ ನಾವು ಉಪಚುನಾವಣೆಗಳು.
ಒಂದು ಕಾಂಗ್ರೆಸ್, ಒಂದು ಪಕ್ಷೇತರ ಆಗಿ ಗೆದ್ದಿದ್ರು 2018ರಲ್ಲಿ. 2013ರಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ದರು. ನಂಜನಗೂಡು ಮತ್ತು ಗುಂಡ್ಲುಪೇಟೆ ಎರಡೂ ಉಪಚುನಾವಣೆ ಅವ್ರು ಗೆದ್ದಿದ್ರು. ಈಗ ಅವ್ರ ಸರ್ಕಾರ ಇದೆ, ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಇದು ಮುಂದಿನ ವಿಧಾನ ಏನವರು ಸನ್ಮಾನ್ಯ DK Shivakumar ಅವರು ಮತ್ತು ಕೆಲವು ಸಚಿವರು, ಮುಖ್ಯಮಂತ್ರಿಗಳು ಭಾಳ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಭಾಳ ಉತ್ಸಾಹದಲ್ಲಿದ್ದಾರೆ. ಇದು ಚುನಾವಣೆ ಮುಂದಿನ 2022 ಚುನಾವಣೆ ದಿಕ್ಸೂಚಿ ಅಂತ ಹೇಳ್ತಾರೆ. ಈ ಸರ್ಕಾರ ಯಾವ ಕಾರಣಕ್ಕೂ ಹೇಳ್ತೀನಿ, 2028ರಕ್ಕೆ ಸಾಧ್ಯನೇ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.